ಆಟ ಆಟ ನಾನು ಆಟ, ಅಮ್ಮ ಚಾಕ್ಲೇಟ್ ಕೊಡ್ಸಿಲ್ಲ ಅಂದಾಗ, ಅಮ್ಮ ಚಾಕ್ಲೇಟ್ ಕೊಡ್ಸಿಲ್ಲ ಅಂದಾಗ. ಆಟ ಆಟ ನಾನು ಆಟ, ಅಮ್ಮ ಚಾಕ್ಲೇಟ್ ಕೊಡ್ಸಿಲ್ಲ ಅಂದಾಗ, ಅಮ್ಮ ಚಾಕ್ಲೇಟ್ ಕೊಡ್ಸಿಲ್ಲ ಅಂದಾಗ. ಅಪ್ಪ ಹೊಡೆದಾಗ ಅದೇ ಬೇಕು ಅನ್ನೋದು. ಆಟ ಆಟ ನಾನು ತುಂಬಾ ಬುಕ್ರಿ ಬೇಕು, ಚಾಕ್ಲೇಟು ಕುರ್ಕುರೆ ಬೇಕು, ಐಸ್ ಕ್ರೀಮು ಬೇಕು. ಆಟ ಆಟ ನಾನು ಆಟ, ಅಮ್ಮ ಚಾಕ್ಲೇಟ್ ಕೊಡ್ಸಿಲ್ಲ ಅಂದಾಗ, ಅಮ್ಮ ಚಾಕ್ಲೇಟ್ ಕೊಡ್ಸಿಲ್ಲ ಅಂದಾಗ. ಆಟ ಆಟ ನಾನು ಆಟ, ಅಮ್ಮ ಚಾಕ್ಲೇಟ್ ಕೊಡ್ಸಿಲ್ಲ ಅಂದಾಗ, ಅಮ್ಮ ಚಾಕ್ಲೇಟ್ ಕೊಡ್ಸಿಲ್ಲ ಅಂದಾಗ. ಅಪ್ಪ ಹೊಡೆದಾಗ ಕಣ್ಣೀರು, ಅಪ್ಪ ಕೊಡ್ಸಿದ್ರು ಐಸ್ ಕ್ರೀಮು ಚಾಕ್ಲೇಟು. ಇದೆ ಇದೆ ಅಪ್ಪ ನಾನು ಕೇಳ್ತಿದ್ದೆ, ಅಪ್ಪನೂ ಬಿಟ್ಟೋಗ್ಬಿಟ್ಟ, ಅಮ್ಮನೂ ಹೊಡೆದಾಗ ಬಿಡಿಸಿದ್ದ. ಒಡಿ ಬೇಡ ಚಿಕ್ಕ ಹುಡುಗ ಬಿಡಿಸ್ತಿದ್ದ, ಅಪ್ಪ ಬಿಟ್ಟೋಗ್ಬೇಡ ಅಮ್ಮ ಹೊಡಿತಾಳೆ, ಅಪ್ಪ ಬಿಟ್ಟೋಗ್ಬೇಡ ಅಮ್ಮ ಹೊಡಿತಾಳೆ. ಆಟ ಆಟ ನಾನು ಆಟ, ಅಮ್ಮ ಚಾಕ್ಲೇಟ್ ಕೊಡ್ಸಿಲ್ಲ ಅಂದಾಗ, ಅಮ್ಮ ಚಾಕ್ಲೇಟ್ ಕೊಡ್ಸಿಲ್ಲ ಅಂದಾಗ. ಆಟ ಆಟ ನಾನು ಆಟ, ಅಮ್ಮ ಚಾಕ್ಲೇಟ್ ಕೊಡ್ಸಿಲ್ಲ ಅಂದಾಗ, ಅಮ್ಮ ಚಾಕ್ಲೇಟ್ ಕೊಡ್ಸಿಲ್ಲ ಅಂದಾಗ.